ಅದರ ಬಿಳಿ ಬಿಳಿ ಪೌಡರ್ ಥರ ನನ್ನ ಮೈಗೆಲ್ಲ ಅಂಟಿತ್ತು. ನಾನು ಅದನ್ನೆಲ್ಲ ತೊಳೆದೆ. ನಿಮಗೆ ಒಂದು ನನಗೆ ಮೆಡಿಸಿನ್ ಮಾಡಿ ನೋಡಬೇಕು, ವರ್ಕ್ ಆಗ್ತದಾ ಇಲ್ವಾ ಅಂತೇಳಿ. ಇವಾಗ ತೊಟ್ಟನ್ನು ತೆಗೆದು Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೆ ಇವಾಗ ಬ್ರೇಕ್ಫಾಸ್ಟ್ ಆಯಿತು. ಬ್ರೇಕ್ಫಾಸ್ಟ್ ಆಗಿ ಇವತ್ತಿನ ವೀಡಿಯೋನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನನ್ನ ವೀಡಿಯೋನ ಮೊದಲ ಬಾರಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಮೊದಲಿಗೆ ಒಲೆಗೆ ಬೆಂಕಿ ಮಾಡಿ ಅನ್ನಕ್ಕಿಡಬೇಕು. ಆಮೇಲೆ ಸ್ವಲ್ಪ ಮೆಣಸು ಕೂಡ ಹಣ್ಣಾಗಿದೆ ನಮ್ಮ ಗಿಡದಲ್ಲೇ ಅದು, ಅದನ್ನು ಕೂಡ ಇವಾಗ ಕೊಯ್ದು ಬಿಸಿಲಿಗೆ ಹಾಕಬೇಕು. ಇವಾಗ ಒಲೆಗೆ ಬೆಂಕಿ ಮಾಡಿ ಆಯಿತು. ಇನ್ನು ಹಣ್ಣಾದ ಮೆಣಸನ್ನು ಕೊಯ್ತೇನೆ. ಸ್ವಲ್ಪ ಇರುವುದು, ಒಂದು ಮೂರು ಗಿಡದಲ್ಲಿ ಸ್ವಲ್ಪ ಹಣ್ಣಾಗಿದೆ, ಅದನ್ನು ಕೊಯ್ತೇನೆ. ನಮಗೆ ಬೇಕಾದಷ್ಟು ಕಾಯಿ ಮೆಣಸನ್ನು ಕೊಯ್ದು ಕೂಡ ಉಳಿದದ್ದು ಹಣ್ಣಾಗ್ತದೆ. ಅದನ್ನು ಇವಾಗ ಕೊಯ್ದು ಒಣಗಿಸಲಿಕ್ಕೆ ಹಾಕೋದು. ನೋಡಿ, ಒಲೆಗೆ ಬೆಂಕಿ ಮಾಡಿ ಆಯಿತು. ನೋಡಿ, ತುಂಬ ಒಳ್ಳೆ ಹಣ್ಣಾಗಬೇಕು ಕೊಯ್ಬೇಕಿದ್ರೆ. ಸ್ವಲ್ಪ ಸ್ವಲ್ಪ ಹಸಿರಾಗಿರೋದು ನೋಡಿ, ಇದು ಚೆನ್ನಾಗಿ ಹಣ್ಣಾಗಲಿಲ್ಲ. ಇಂಥದ್ದೆಲ್ಲ ಕೊಯ್ಬಾರ್ದು. ಇಂಥದ್ದು ಕೊಯ್ದು ಒಣಗಿಸಿದರೆ ಕೂಡ ಅದು ಬಿಳಿ ಆಗ್ತದೆ. ನೋಡಿ, ಚೆನ್ನಾಗಿ ಕೆಂಪಾಗಬೇಕು. ಇದೆಲ್ಲ ಚೆನ್ನಾಗಿ ಹಣ್ಣಾಗಿದೆ. ಹೀಗೆ ಹಣ್ಣಾದನ್ನು ಮಾತ್ರ ನಾವು ಕೊಯ್ಬೇಕು. ಮೆಣಸಿನ ಗಿಡ ನೆಟ್ಟು ಮೆಣಸನ್ನು ಮಾಡೋದಾದರೆ ಈ ಥರ ಸ್ವಲ್ಪ ಸ್ವಲ್ಪ ಕೆಂಪಗಾಗ್ತಾ ಬಂದದನ್ನು ಕೊಯ್ಬಾರ್ದು. ಚೆನ್ನಾಗಿ ಹಣ್ಣಾದ್ದು ಕೊಯ್ದರೆ ಮೆಣಸು ಕೂಡ ತುಂಬ ಕೆಂಪಗಾಗಿರ್ತದೆ. ಇವಾಗ ಬೇಗನೆ ಇದರಲ್ಲಿ ಹಣ್ಣಾದನ್ನು ಕೊಯ್ತೇನೆ.
ನೋಡಿ, ಇಷ್ಟು ಮೆಣಸು ಸಿಕ್ಕಿತ್ತು. ಇವಾಗ ಇದರ ತೊಟ್ಟನ್ನು ತೆಗೀತೇನೆ. ತೊಟ್ಟನ್ನು ತೆಗೆದು ಆಮೇಲೆ ಒಣಗಿಸ್ತೇನೆ. ಇವಾಗ ನೋಡಿ, ಮೆಣಸು ಇಷ್ಟು ಸಿಕ್ಕಿತ್ತು. ಈಗ ಇದರ ತೊಟ್ಟನ್ನು ತೆಗಿತೇನೆ. ನಾನು ಯಾಕೆ ತೊಟ್ಟನ್ನು ತೆಗೆದು ಒಣಗಿಸ್ತಾ ಇದ್ದೇನೆ ಅಂದರೆ, ಈ ತೊಟ್ಟಿನಿಂದ ಒಂದು ನನಗೆ ಮೆಡಿಸಿನ್ ಮಾಡಿ ನೋಡಬೇಕು, ವರ್ಕ್ ಆಗ್ತದಾ ಇಲ್ವಾ ಅಂತೇಳಿ. ಇವಾಗ ತೊಟ್ಟನ್ನು ತೆಗೆದು ಆಮೇಲೆ ಇದನ್ನು ಏನು ಮಾಡ್ತೇನೆ ಅಂತೇಳಿ ನಿಮಗೆ ತೋರಿಸ್ತೇನೆ. ಇದನ್ನು ಬಿಸಿಲಿಗೆ ಒಣ ಹಾಕ್ತೇನೆ, ಆಮೇಲೆ ತೊಟ್ಟಿನಿಂದ ಏನು ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೇನೆ. ಇವಾಗ ನಾನಿಲ್ಲಿ ಒಣ ಹಾಕ್ತೇನೆ. ಇದು ತುಂಬ ದಿವಸ ಹಿಡೀತದೆ ಒಣಗಲಿಕ್ಕೆ. ಹಾಗೆ ಇವಾಗ ತೊಟ್ಟು ತೆಗೆದು ಒಣ ಹಾಕಿದ್ದೇನೆ. ಇದು ಚೆನ್ನಾಗಿ ಒಣಗಬೇಕು. ನೋಡಿ, ಇದೆಲ್ಲ ಬಾಡಿದ ಮೆಣಸನ್ನು ಮಾತ್ರ ತೆಗ್ದದ್ದು, ಇಲ್ಲದ್ರೆ ಈ ಥರ ಇರೋದು ಮೆಣಸು ತೆಗೆಯುವುದಿಲ್ಲ. ಈ ಥರ ಇರೋದು ತೆಗೆದ್ರೆ ಇದು ಇನ್ನು ಬಿಳಿ ಆಗ್ತದೆ ಒಣಗುವಾಗ. ನೋಡಿ, ಇಷ್ಟು ತೊಟ್ಟಿದೆ. ಇವಾಗ ಇದನ್ನೊಂದು ಪಾತ್ರೆಯಲ್ಲಿ ಹಾಕ್ತೇನೆ. ನೋಡಿ, ಇದಕ್ಕೆ ನೀರು ಹಾಕಿ ಇದನ್ನು ಇವಾಗ ನಾನು ಬೇಯಿಸ್ತೇನೆ. ನೋಡಿ, ಈಗ ನೀರು ಹಾಕಿ ರೆಡಿ ಮಾಡಿದೆ. ಇದನ್ನು ಈಗ ಒಲೆ ಮೇಲೆ ಇಟ್ಟು ಇದನ್ನು ಬೇಯಿಸ್ತೇನೆ. ನೋಡಿ, ಇದು ಇವಾಗ ಬೇಯಲಿ. ಈ ಮೆಣಸಿನ ತೊಟ್ಟನ್ನು ಯಾಕೆ ನಾನು ಬೇಯಿಸಿದೆ ಅಂತೇಳಿ, ಹಣ್ಣಾದ ಮೆಣಸಿನ ತೊಟ್ಟು ಬೇಕು ಅಂತಿಲ್ಲ, ಕಾಯಿ ಮೆಣಸು ತಂದಾಗ ಕಾಯಿ ಮೆಣಸಿನ ತೊಟ್ಟನ್ನು ಕೂಡ ಈ ಥರ ಮಾಡಬಹುದು. ಈ ಥರ ಮಾಡೋದು ಯಾಕೆ ಅಂದರೆ, ನಾನು ನಿನ್ನೆ ಒಂದು ವಿಡಿಯೋ ನೋಡಿದ್ದೆ. ಅದರ ತೊಟ್ಟನ್ನು ಬೇಯಿಸಿ ಒಂದು ದಿವಸ ಚೆನ್ನಾಗಿ ಅದು ಹಾಗೇನೆ ಮುಚ್ಚಿಟ್ಟು ಮಾರನೇ ದಿನ ನಾವು ಅದನ್ನು ಗಿಡಗಳಿಗೆ ಹಾಕಬೇಕು. ಯಾವ ಗಿಡ ಅಂದರೆ, ಇವಾಗಿನ ಕಾಲದಲ್ಲಿ ಎಲ್ಲ ಗಿಡಗಳಿಗೆ, ಹೆಚ್ಚಿನ ಎಲ್ಲ ಗಿಡಗಳಿಗೆ ನೀವು ನೋಡಿರ್ಬೋದು, ಒಂಥರ ಬಿಳಿ ಬಿಳಿಯಾದ ಫಂಗಸ್ ಬರ್ತದೆ. ನಮ್ಮ ಮನೆಯಲ್ಲಿ ಇವಾಗ ಮೆಣಸಿನ ಗಿಡಗಳಿಗೂ ಬಂದಿದೆ, ಅದೇ ರೀತಿ ಪೇರಳೆಕಾಯಿಯ ಮರಕ್ಕೂ ಅದೇ ರೀತಿ ಎಲೆಗಳ ಎಲೆಗಳ ಅಡಿಭಾಗದಲ್ಲಿ ಎಲ್ಲ ಬಿಳಿ ಬಿಳಿ ಫಂಗಸ್ ಇದೆ. ಇವಾಗ ಅಷ್ಟು ಮಾತ್ರ ಅಲ್ಲ, ಬೇರೆ ಕಾಡಲ್ಲಿರುವ ಕೆಲವೆಲ್ಲ ಗಿಡಗಳಿಗೆ ಅದೊಂದು ಫಂಗಸ್ ಹಿಡಿದಿದೆ. ಹಾಗೆ ನಾವು ಮಾಡಿ ಬೆಳೆಸಿದ ಕೆಲವು ಗಿಡಗಳಿಗೆ ಆ ಥರ ಬಂದರೆ ಇದರ ನೀರನ್ನು ಹಾಕಿದರೆ ಒಳ್ಳೆಯದು ಅಂತೇಳಿ ನಾನು ನಿನ್ನೆ ಒಂದು ವಿಡಿಯೋ ನೋಡಿದ್ದೆ. ಹಾಗಾಗಿ ನಾನು ಕೂಡ ಇವಾಗ ಟ್ರೈ ಮಾಡಿ ನೋಡೋದು. ಇವತ್ತು ಇವಾಗ ನಾನು ಬೇಯಿಸಿ ಚೆನ್ನಾಗಿ ಬೆಂದಾದಮೇಲೆ ಅದನ್ನು ಮುಚ್ಚಿಡ್ತೇನೆ. ನಾಳೆ ಅಥವಾ ನಾಳೆ ಸಾಯಂಕಾಲದ ಹೊತ್ತಿಗೆ ನಾನು ಗಿಡಗಳಿಗೆ ಹಾಕ್ತೇನೆ. ನಾನು ಮೆಣಸಿನ ಗಿಡಗಳಿಗೆ ಹಾಕಿ ನೋಡೋದು, ಯಾಕೆಂದರೆ ಮೆಣಸಿನ ಗಿಡ ತುಂಬಾ ಬಿಳಿ ಬಿಳಿಯಾಗಿದೆ. ನಾನಿವಾಗ ಕೊಯ್ಯುವಾಗ ನನ್ನ ಮೈಗೆ ಬಟ್ಟೆಗೆ ಎಲ್ಲ ಅದರ ಬಿಳಿ ಬಿಳಿ ಪೌಡರ್ ಥರ ನನ್ನ ಮೈಗೆಲ್ಲ ಅಂಟಿತ್ತು. ನಾನು ಅದನ್ನೆಲ್ಲ ತೊಳೆದೆ ನಿಮಗೆ ತೋರಿಸ್ತೇನೆ ನಾನು ಆ ಫಂಗಸ್ ಹೇಗಿದೆ ಅಂತೇಳಿ. ಬನ್ನಿ, ಇವಾಗ ಅದನ್ನು ನೋಡ್ಕೊಂಡು ಬರೋಣ. ಅಷ್ಟೊತ್ತಾಗುವಾಗ ಇದು ಇಲ್ಲಿ ಚೆನ್ನಾಗಿ ಬೆಂದಿರ್ತದೆ. ಇವಾಗ ಆ ಫಂಗಸ್ ಹೇಗಿದೆ ಅಂತೇಳಿ ನಾನು ನಿಮಗೆ ತೋರಿಸ್ತೇನೆ. ಇದು ಇಲ್ಲಿ ಬೇಯ್ತಾನೆ ಇರಲಿ. ಇವಾಗ ಫಂಗಸ್ ಹೇಗಿದೆ ಅಂತೇಳಿ ನೋಡ್ಕೊಂಡು ಬರೋಣ.
ನೋಡಿ, ನೀವಿಲ್ಲಿ ನೋಡ್ತಿರ್ಬೋದು, ಇದೇ ನೋಡಿ ಗಿಡಗಳಿಗೆ ಬರುವ ಫಂಗಸ್. ನೋಡಿ, ಎಲೆಯ ಅಡಿಭಾಗದಲ್ಲಿ ಈ ಥರ ಪೌಡರ್ ಥರ ಇದೆ. ಇದೊಂದು ಫಂಗಸ್. ಹೆಚ್ಚಿನ ಗಿಡಗಳಿಗೆ ಇವಾಗ ಈ ಥರ ಆಗ್ತದೆ ರೋಗ. ಇವಾಗ ರೋಗ ಇಲ್ಲದ್ದು ಯಾವುದು ಹೇಳಿ, ಎಲ್ಲ ಥರದ ರೋಗ ಕೂಡ ಇವಾಗ ಇದೆ. ನೋಡಿ, ಈ ಥರ ಪೌಡರ್ ನೋಡಿ, ಪೌಡರ್ ಪರ ಪೌಡರ್ ಇದೆ. ಇವಾಗ ನೋಡಿ, ನನ್ನ ಕೈ ಬೆರಳಿಗೆ ಆಯಿತು ಪೌಡರ್. ಈ ಥರ ಇಡೀ ಗಿಡದಲ್ಲಿದೆ. ಹಾಗಾಗಿ ನಾನು ಈ ಗಿಡದ ಬುಡಕ್ಕೆ ಅದರ ನೀರನ್ನು ಹಾಕಿ ನೋಡ್ತೇನೆ. ಮೊದಲಿಗೆ ಒಂದು ಗಿಡಕ್ಕೆ ಹಾಕಿ ನೋಡ್ತೇನೆ, ಆಮೇಲೆ ಗೊತ್ತಾಗ್ತದಲ್ವಾ.
ನೋಡಿದ್ರಲ್ಲ ಫಂಗಸ್ ಹೇಗಿದೆ ಅಂತೇಳಿ. ಹಾಗೆಯೇ ಪೇರಳೆ ಮರದ ಎಲೆಗಳಿಗೂ ಕೂಡ ಅದೇ ರೀತಿ ಫಂಗಸ್ ಇದೆ. ಹಾಗೆ ಇವಾಗ ತೊಟ್ಟು ಬೇಯ್ತಾನೆ ಇದೆ, ಅದು ಚೆನ್ನಾಗಿ ಬೇಯಬೇಕು. ಆಮೇಲೆ ಅದು ತಣ್ಣಗಾಗಲಿಕ್ಕೆ ಇಡಬೇಕು. ಇವತ್ತು ನಾನು ಮಧ್ಯಾಹ್ನಕ್ಕೆ ಕೋಳಿ ಸಾರು ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಬೇಗನೆ ಕೋಳಿ ಸಾರು ಮಾಡಲಿಕ್ಕೆ ಬೇಕಾದ ಮಸಾಲವನ್ನು ರೆಡಿ ಮಾಡ್ತೇನೆ. ಬನ್ನಿ, ಇವತ್ತಿನ ಈ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನಾನು ಮಾಡುವ ವಿಧಾನದಲ್ಲಿ ನಾನು ನಿಮಗೆ ತೋರಿಸ್ತೇನೆ. ನಾನು ಸಿಂಪಲಾಗಿ ಮಾಡ್ತಿರೋದು. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಕಾಯಿ ಹಾಕಿ ಮಾಡಿದ ಸಾರು ತುಂಬಾ ಇಷ್ಟ. ಹಾಗಾಗಿ ನಾನು ಡಿಫ್ರೆಂಟ್ ವಿಧದಲ್ಲಿ ಮಾಡಲಿಕ್ಕೆ ಹೋಗುವುದಿಲ್ಲ. ಮಾಡಿದರೆ ಕೂಡ ಸ್ವಲ್ಪ ಮಾಡುವಾಗ ಮಾತ್ರ ನಾನು ಆ ಥರ ಮಾಡ್ತೇನೆ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ತೆಂಗಿನಕಾಯಿ ಹಾಕಿ ಮಾಡಿದ ಸಾರೇ ಇಷ್ಟ ಆಗೋದು. ಹಾಗಾಗಿ ಅದೇ ರೀತಿ ಮಾಡ್ತೇನೆ. ಅದರ recipe ಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ.
ನೋಡಿ, ಈ ಮೆಣಸಿನ ತೊಟ್ಟು ಇವಾಗ ಚೆನ್ನಾಗಿ ಬೆಂದಿದೆ. ನಾನು ಇದನ್ನು ಕೆಳಗೆ ಇಟ್ಟು ಇದನ್ನು ನಾನು ಒಂದು ದಿವಸ ಹಾಗೇನೆ ಬಿಡ್ತೇನೆ. ಇವಾಗ ನನ್ನ ವಿಧಾನದಲ್ಲಿ ಚಿಕನ್ ಸಾರು ಮಾಡಲಿಕ್ಕೆ ನಾನಿಲ್ಲಿ ಹದಿಮೂರು ಬ್ಯಾಡಗಿ ಮೆಣಸು ತೊಗೊಂಡಿದ್ದೇನೆ. ಹಾಗೆಯೇ ಎರಡು ಕಾಶ್ಮೀರಿ ಮೆಣಸು ತೊಗೊಂಡಿದ್ದೇನೆ, ಸ್ವಲ್ಪ ಕಲರ್ ಚೆನ್ನಾಗಿ ಬರಲಿ ಅಂತೇಳಿ. ನಿಮಗೆ ಬೇಕಿದ್ದರೆ ಒಂದೇ ಟೈಪಿದ ಮೆಣಸು ಕೂಡ ತೊಗೊಳ್ಬೋದು. ಇಲ್ಲಿ ಒಂದು ದೊಡ್ಡ ನೀರುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಇಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ನಾನು ಬಡ್ಶೇಪ್ ತೊಗೊಂಡಿದ್ದೇನೆ. ಒಂದು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಜೀರಿಗೆ, ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ಕೊತ್ತಂಬರಿ ಕಾಳು ತೊಗೊಂಡಿದ್ದೇನೆ, ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಇಲ್ಲಿ ಐದು ಬೆಳ್ಳುಳ್ಳಿ ಹೆಸಲು. ಇಲ್ಲಿ ನಾನು ಮಧ್ಯಮ ಗಾತ್ರದ ಒಂದು ತೆಂಗಿನಕಾಯಿಯನ್ನು ತುರಿದು ತೊಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಅರ್ಧ ಟೀ ಸ್ಪೂನ್ ಆಗುವಷ್ಟು ಇಲ್ಲಿ ಅರಸಿನವನ್ನು ತೊಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಸ್ವಲ್ಪ ಸ್ವಲ್ಪ ಎಲ್ಲ ಸ್ಪೈಸಸ್ ತೊಗೊಂಡಿದ್ದೇನೆ. ಏಲಕ್ಕಿ, ಲವಂಗ, ಚಕ್ಕೆ, ಹೂ, ಮೆಣಸು, ಅದೇ ರೀತಿ ಕಾಳು ಮೆಣಸು ಹಾಗೂ ಮೆಂತೆ ತೊಗೊಂಡಿದ್ದೇನೆ. ಮೆಂತೆ ಕೂಡ ಸ್ವಲ್ಪ ತೊಗೊಂಡಿದ್ದೇನೆ. ಇವಾಗ ಇದನ್ನೆಲ್ಲ ನಾನು ಎಣ್ಣೆ ಹಾಕಿ ಫ್ರೈ ಮಾಡ್ತೇನೆ.
ಇವಾಗ ನಾನು ಎಲ್ಲವನ್ನು ಫ್ರೈ ಮಾಡ್ತಾ ಇದ್ದೇನೆ. ಫ್ರೈ ಮಾಡಿ ಆದಮೇಲೆ ಗ್ರೈಂಡ್ ಮಾಡ್ತೇನೆ.
ಇವಾಗ ಮಸಾಲ ಗ್ರೈಂಡ್ ಆಗ್ತಾ ಇದೆ.
ಇವಾಗ ಒಲೆಗೆ ಬೆಂಕಿ ಮಾಡಿ ನೀರು ಕೂಡ ಚೆನ್ನಾಗಿ ಬಿಸಿ ಆಯಿತು. ಬೇಗನೆ ಅಕ್ಕಿಯನ್ನು ತೊಳೆದು ಹಾಕ್ತೇನೆ.
ನೀರು ಇವಾಗ ಚೆನ್ನಾಗಿ ಬಿಸಿಯಾಗಿದೆ, ಕುದೀತಾ ಇದೆ. ಸ್ವಲ್ಪ ಲೇಟ್ ಆಯಿತು, ಹಾಗೆ ಬೇಗ ಬೇಗನೆ ಹಾಕ್ತಾ ಇದ್ದೇನೆ ಇವಾಗ.
ಇವಾಗ ಚಿಕನ್ ಸಾರು ಮಾಡಲಿಕ್ಕೆ ಮಸಾಲವನ್ನು ಫ್ರೈ ಮಾಡಿ ಇವಾಗ ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಹಾಗೆಯೇ ಅನ್ನಕ್ಕೆ ಅಕ್ಕಿಯನ್ನು ತೊಳೆದು ಕೂಡ ಹಾಕಿ ಆಯಿತು. ಇನ್ನು ಇವಾಗ ನನಗೆ ಬೇಗನೆ ಬೆಣ್ಣೆ ಮಾಡಬೇಕು. ನೋಡಿ, ಒಂದು ಹದಿನೈದು ದಿವಸ ಮತ್ತೆ ಆಯಿತು, ಫುಲ್ಲಾಗಿದೆ. ಇವಾಗ ಮತ್ತೆ ಇದರಿಂದ ಬೇಗನೆ ಬೆಣ್ಣೆ ಮಾಡಿ ತುಪ್ಪ ಮಾಡ್ತೇನೆ. ಹದಿನೈದು ದಿವಸಕ್ಕೊಮ್ಮೆ ನಾನು ಮಾಡಿಯೇ ಮಾಡ್ತೇನೆ. ಹದಿನೈದು ದಿವಸಕ್ಕೊಮ್ಮೆ ಈ ಬಾಕ್ಸ್ ಫುಲ್ ಆಗ್ತದೆ. ಹಾಗೆ ಬೇಗನೆ ಇದರ ಕೆಲಸವನ್ನು ಮುಗಿಸ್ತೇನೆ. ಅಷ್ಟೊತ್ತಾಗುವಾಗ ನನ್ನದು ಮಸಾಲ ಕೂಡ ಗ್ರೈಂಡ್ ಮಾಡಿ ಆಗ್ತದೆ. ಆಮೇಲೆ ಚಿಕನ್ ಸಾರು ಮಾಡ್ತೇನೆ. ಮತ್ತೊಂದು ಪಲ್ಯ ಕೂಡ ಮಾಡಲಿಕ್ಕಿದೆ. ನೋಡಿ, ಕೆನೆ ಫುಲ್ಲಾಗಿದೆ. ನಾವು ಮಿಕ್ಸ್ ಮಾಡಿಯೇ ಇಡಬೇಕಾಗ್ತದೆ ಯಾವಾಗಲೂ. ಹಾಗೆ ಇವಾಗ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಇದು ಒಟ್ಟಿಗೆ ಗ್ರೈಂಡ್ ಮಾಡಲಿಕ್ಕೆ ಆಗೋದಿಲ್ಲ, ಎರಡು ಮೂರು ಸಲ ಹಾಕಬೇಕಾಗ್ತದೆ. ಇವಾಗ ಅದಕ್ಕೆ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡ್ತೇನೆ. ಬೆಣ್ಣೆ ಕಡಿಲಿಕ್ಕೆಲ್ಲ ಹಳೆ ಮಿಕ್ಸಿಯನ್ನು ಯೂಸ್ ಮಾಡೋದು. ಮಸಾಲವನ್ನು ಕಡಿಯೋದ್ರಲ್ಲೆಲ್ಲ ಕೆನೆಯನ್ನು ಕಡಿದ್ರೆ ಮಿಕ್ಸಿ ಅದರ ಬ್ಲೇಡ್ ಬೇಗನೆ ಅದರ ಹರಿತವನ್ನು ಕಳ್ಕೊಳ್ತದೆ. ಹಾಗಾಗಿ ನಾನು ಈ ಕೆನೆಯನ್ನು ಕಡಿಲಿಕ್ಕೆ ಹಳೆಯ ಮಿಕ್ಸಿಯನ್ನೇ ಯೂಸ್ ಮಾಡೋದು. ಅದನ್ನು ಅದಕ್ಕೋಸ್ಕರನೇ ಇಟ್ಟಿದ್ದೇನೆ. ನೋಡಿ ನೋಡಿ ಜಾಸ್ತಿ ಕಡಿಬೇಕು ಅಂತಿಲ್ಲ, ಸ್ವಲ್ಪ ಕಡಿದ ಕೂಡಲೇ ಬೆಣ್ಣೆ ರೆಡಿ ಆಯಿತು ನೋಡಿ. ಇನ್ನು ಇದನ್ನು ಒಂದು ಪಾತ್ರೆಗೆ ಹಾಕ್ತೇನೆ. ಇನ್ನು ಉಳಿದದನ್ನು ಕೂಡ ಬೇಗನೆ ನಾನು ಗ್ರೈಂಡ್ ಮಾಡ್ತೇನೆ. ನೋಡಿ ಎಷ್ಟು ಬೆಣ್ಣೆ ಸಿಕ್ಕಿತ್ತು ನೋಡಿ. ಈಗ ನಾನು ಇದನ್ನು ತುಪ್ಪ ಮಾಡ್ತೇನೆ. ಇವಾಗ ಕೆನೆಯನ್ನು ಕಡಿದು ತುಪ್ಪ ಮಾಡಲಿಕ್ಕೆ ಇಟ್ಟಾಯಿತು. ಮಸಾಲೆ ಕೂಡ ಗ್ರೈಂಡ್ ಆಗ್ತಿದೆ. ಈಗ ಬೇಗನೆ ಚಿಕನನ್ನು ಕ್ಲೀನ್ ಮಾಡಿ ತರ್ತೇನೆ. ಇವಾಗ ಚಿಕನ್ ಸಾರು ಮಾಡಲಿಕ್ಕೆ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕ್ತೇನೆ. ಹಾಗೆಯೇ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಕೂಡ ಹಾಕ್ತೇನೆ. ಇವಾಗ ತುಪ್ಪ ಬಿಸಿ ಆಯಿತು, ಅದಕ್ಕೆ ನೀರುಳ್ಳಿಯನ್ನು ಹಾಕ್ತೇನೆ. ಈಗ ಇದಕ್ಕೆ ಎರಡು ಟೊಮೆಟೊ, ಎರಡು ಕಾಯಿಮೆಣಸು ಹಾಗೂ ಸ್ವಲ್ಪ ಶುಂಠಿಯನ್ನು ಕಟ್ ಮಾಡಿ ಇದಕ್ಕೆ ಹಾಕ್ತೇನೆ. ಇವಾಗ ಇದನ್ನು ಕೂಡ ಸ್ವಲ್ಪ ಬಾಡಿಸಿಕೊಳ್ತೇನೆ. ಜಾಸ್ತಿ ಫ್ರೈ ಮಾಡೋದು ಬೇಡ, ಮತ್ತು ಚಿಕನ್ ಜೊತೆಗೆ ಇದು ಚೆನ್ನಾಗಿ ಬೇಯ್ತದೆ. ಹಾಗಾಗಿ ಸ್ವಲ್ಪ ಅದರ ಹಸಿ ವಾಸನೆ ಹೋಗುವ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಈರುಳ್ಳಿ, ಟೊಮೆಟೊ, ಶುಂಠಿ ಅದೆಲ್ಲ ಫ್ರೈ ಆಯಿತು. ಚಿಕನನ್ನು ಹಾಕ್ತೇನೆ.
ಉಪ್ಪನ್ನು ಹಾಕ್ತೇನೆ, ಹಾಗೆಯೇ ಸ್ವಲ್ಪ ಅರಸಿನ. ಇವಾಗ ಇದು ಚೆನ್ನಾಗಿ ಬೇಯಬೇಕು. ತುಪ್ಪ ಕೂಡ ರೆಡಿ ಆಯಿತು. ಇಲ್ಲಿ ಮಸಾಲೆ ಇವಾಗ ನೈಸಾಗಿ ಗ್ರೈಂಡ್ ಆಯಿತು. ನಾನೀಗ ಇದನ್ನು ತೆಗಿತೇನೆ.
ಇವಾಗ ಮಸಾಲೆ ಗ್ರೈಂಡ್ ಮಾಡಿ ಆಯಿತು. ಅದೇ ರೀತಿ ಚಿಕನ್ ಕೂಡ ಬೇಯ್ತಾ ಇದೆ. ಅದು ಬೇಯ್ದರಷ್ಟರೊಳಗೆ ನಾನಿಲ್ಲಿ ತೊಂಡೆಕಾಯಿ ಇದೆ, ಅದನ್ನು ಕಟ್ ಮಾಡಿ ಇವಾಗ ಪಲ್ಯ ಮಾಡಲಿಕ್ಕೆ ರೆಡಿ ಮಾಡ್ತೇನೆ. ಇವಾಗ ಚಿಕನ್ ಬೆಂದಿದೆ, ಮಸಾಲವನ್ನು ಹಾಕ್ತೇನೆ. ಮಸಾಲೆ ಕೂಡ ರೆಡಿಯಾಗಿದೆ.
ನೋಡಿ, ಚಿಕನ್ ಚೆನ್ನಾಗಿ ಬೆಂದಿದೆ. ಇವಾಗ ರುಚಿ ನೋಡಿಕೊಂಡು ಉಪ್ಪು ಬೇಕಿದ್ದರೆ ಉಪ್ಪನ್ನು ಹಾಕ್ಕೊಳ್ಬೇಕು. ಇವಾಗ ಇದು ಚೆನ್ನಾಗಿ ಕುದೀಲಿ. ನೋಡಿ, ಚಿಕನ್ ಸಾರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಚಿಕನ್ ಸಾರು ಕೂಡ ರೆಡಿ ಆಯಿತು. ಇವಾಗ ನೋಡಿ, ಚಿಕನ್ ಸಾರು ರೆಡಿ ಆಯಿತು. ಅದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ಕಡಿಯುವಾಗ ಕೂಡ ಹಾಕ್ ಹಾಕ್ಬೋದು, ಆದರೆ ನಾನು ಲಾಸ್ಟಿಗೆ ಹಾಕ್ತೇನೆ. ಇವಾಗ ರುಚಿಯಾದ ಚಿಕನ್ ಸಾರು ರೆಡಿ ಆಯಿತು.
ಈಗ ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು. ಚಿಕನ್ ಸಾರು ಕೂಡ ಆಯಿತು, ಅದೇ ರೀತಿ ತೊಂಡೆಕಾಯಿ ಪಲ್ಯ ಕೂಡ ಆಯಿತು, ಅನ್ನ ಕೂಡ ಬೆಂದಿದೆ. ಊಟ ಮಾಡಿ ಆದಮೇಲೆ ಇವತ್ತಿನ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ.
ನೋಡಿ, ತೊಂಡೆಕಾಯಿ ಪಲ್ಯ ಈ ಥರ ಮಾಡಿದ್ದೇನೆ, ಸಿಂಪಲಾಗಿ ಕಾಯಿ ತುರಿ ಹಾಕಿ. ಹಾಗೆಯೇ ಇಲ್ಲಿ ಚಿಕನ್ ಸಾರು ಕೂಡ ರೆಡಿಯಾಗಿದೆ. ನೋಡಿ, ಇದು ನೆಕ್ಸ್ಟ್ ಡೇ. ನಿನ್ನೆ ನಾನು ಇದನ್ನು ಚೆನ್ನಾಗಿ ಬೇಯಿಸಿ ತೆಗೆದಿಟ್ಟಿದ್ದೆ. ಇದು ಮಾರನೇ ದಿನ ಸಂಜೆ. ಇವಾಗ ನೋಡಿ, ಈ ಥರ ಆಗಿದೆ. ಹಾಗೆ ಈಗ ಇದನ್ನು ನಾನು ಮೆಣಸಿನ ಗಿಡಕ್ಕೆ ಹಾಕಿ ನೋಡ್ತೇನೆ. ಸ್ವಲ್ಪ ದಿವಸ ಬಿಟ್ಟಾದಮೇಲೆ ಮೆಣಸಿನ ಗಿಡದ್ದು ಫಂಗಸ್ ಎಲ್ಲ ಹೋಗ್ತದ ಅಂತೇಳಿ ನೋಡಬೇಕು. ಹಾಗಾಗಿ ಇಷ್ಟು ನೀರನ್ನು ಒಂದು ಗಿಡಕ್ಕೆ ನಾನು ಹಾಕ್ತೇನೆ.
ನೋಡಿ, ಫಂಗಸ್ ಜಾಸ್ತಿ ಇರುವ ಈ ಗಿಡಕ್ಕೆ ನಾನು ಹಾಕ್ತೇನೆ. ಇದರ ಬುಡಕ್ಕೆ ಹಾಕ್ತೇನೆ ನಾನು ನೀರು. ನೋಡೋಣ ಇದು ಸಕ್ಸಸ್ ಆಗ್ತದಾ ಅಂತೇಳಿ. ಒಂದೇ ಗಿಡಕ್ಕೆ ಹಾಕ್ತೇನೆ. ನೋಡಿ, ಒಂದು ಗಿಡಕ್ಕೆ ಅಷ್ಟು ನೀರನ್ನು ಹಾಕಿದೆ. ನೋಡೋಣ ಹೇಗಾಗ್ತದೆ ಅಂತೇಳಿ.
ತೊಟ್ಟಿನ ಮೆಡಿಸಿನ್ ಸಕ್ಸಸ್ ಆದರೆ ಮತ್ತೆ ನಮಗೆ ಅದನ್ನು ಮಾಡ್ಬೋದಲ್ವಾ? ನಾನಿವಾಗ ಹಾಕಿದ ತೊಟ್ಟಿನ ಔಷಧ ಕೆಲಸ ಮಾಡ್ತದ ನೋಡಬೇಕು. ಚೆನ್ನಾಗಿ ಕೆಲಸ ಮಾಡೋದಾದರೆ ಈ ಗಿಡದ ಫಂಗಸ್ ಎಲ್ಲ ಹೋಗ್ಬೋದು.